ನಗರದ ಜಿಲ್ಲಾ ಕ್ರೀಡಾಂಗಣ ಹತ್ತಿರ ಇರುವ ಮಹಾತ್ಮ ಗಾಂಧಿ ಪ್ರತಿಮೆ ಬಳಿ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಮನರೇಗಾ ಉಳಿಸಿ ಆಂದೋಲನ ಪ್ರತಿಭಟನಾ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿತ್ತು. ಆರಂಭದಲ್ಲಿ ಕಾಂಗ್ರೆಸ್ ಮುಖಂಡರು ಗಾಂಧಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಭಾರತ್ ಮಾತಾ ಕಿ ಜೈ, ಮಹಾತ್ಮ ಗಾಂಧೀಜಿ ಕಿ ಜೈ ಘೋಷಣೆ ಮೊಳಗಿಸಿದರು. ನಂತರ ಪ್ರತಿಭಟನಾ ಧರಣಿ ನಡೆಸಿದರು.
बोलो भारत माता के जय, बोलो भारत माता के जय, महात्मा गांधी की जय, महात्मा गांधी की जय।
ವಂದೇ ಮಾತರಂ, ವಂದೇ ಮಾತರಂ.
ಅಳಿಸಿ ಅಳಿಸಿ ಮನ್ರೇಗಾವನ್ನ ಬಿಬಿಜೆ ಗ್ರಾಮ್ಜಿ ಹಟಾವೋ, ಮನ್ರೇಗಾ ಮನ್ರೇಗಾ ಬಚಾವೋ, ಬಚಾವೋ ಬಚಾವೋ ಮನ್ರೇಗಾ ಬಚಾವೋ, ಹಟಾವೋ ಹಟಾವೋ ಬಿಬಿಜಿ ಗ್ರಾಮ್ಜಿ ಹಟಾವೋ. ಮಹಾತ್ಮ ಗಾಂಧಿ ಅವರಿಗೆ, ಮಹಾತ್ಮ ಗಾಂಧಿ ಅವರಿಗೆ ಒಂದೇ ಒಂದೇ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಈಗ
ಕೆಪಿಸಿಸಿ ಕಾರ್ಯಾಧ್ಯಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯ ಎ ವಸಂತಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಮನ್ರೇಗಾ ಯೋಜನೆಯನ್ನು ಇಡೀ ದೇಶದಾದ್ಯಂತ ಜಾರಿ ಮಾಡಿತ್ತು. ಆ ಹಿನ್ನೆಲೆಯಲ್ಲಿ ಇಡೀ ದೇಶದ ಗ್ರಾ ಅವರು ಬರಗಾಲದ ಪರಿಸ್ಥಿತಿಯಲ್ಲಿ ಮತ್ತು ಸರ್ಕಾರ ಅವರಿಗೆ ನೆರವಿಗೆ ಬರಬೇಕು, ಅವರಿಗೆ ಕನಿಷ್ಠ ಕೂಲಿಯನ್ನು ಕೊಡಬೇಕು, ಅವರಿಗೆ ಕೆಲಸವನ್ನು ಉದ್ಯೋಗವನ್ನು ಕೊಡಬೇಕೆನ್ನುವ ಹಿನ್ನೆಲೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತಂದಿತ್ತು. ಅವತ್ತಿನಿಂದ ಇವತ್ತಿನವರೆಗೂ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಇಡೀ ದೇಶದಾದ್ಯಂತ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ದುಡಿಯುವ ಕೈಗಳಿಗೆ ಒಂದು ಆಶ್ರಯಾಗಿ ಇವತ್ತು ಆ ಯೋಜನೆ ನಿಂತಿತ್ತು. ಆದರೆ ಇವತ್ತು ನರೇಂದ್ರ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಬಡವರ ಕೈಯಲ್ಲಿರುವಂಥ ಕೆಲಸವನ್ನು ಕಿತ್ತುಕೊಂಡಿದೆ. ಅವರ ಏನು ಹೊಟ್ಟೆಗೆ ಕೊಡಲಿ ಪೆಟ್ಟನ್ನು ಹಾಕಿರುವ ಹಾಕಿ ಇವತ್ತು ಮನ್ರೇಗಾ ಯೋಜನೆಯನ್ನು ಹಲವಾರು ತಿದ್ದುಪಡಿಗಳೊಂದಿಗೆ ಇವತ್ತು ಜಿ ಬಿ ಗ್ರಾಮ್ ಜಿ ಎನ್ನುವಂಥ ಯೋಜನೆಯ ಮುಖಾಂತರ ಇಡೀ ಆ ವ್ಯವಸ್ಥೆಯನ್ನು, ಮನ್ರೇಗಾ ವ್ಯವಸ್ಥೆಯನ್ನು ಬುಡಬಯಲು ಮಾಡಿರುವಂಥ ಹಿನ್ನೆಲೆಯಲ್ಲಿ ಕೆ ಪಿ ಸಿ ಸಿ ಮತ್ತು ಎ I C C ಒಂದು ನಿರ್ದೇಶನ ಮೇರೆಗೆ ನಾವು ಆ ಜಿ ಬಿ ಗ್ರಾಮ್ಜಿ ಯೋಜನೆ ವಿರೋಧಿಸಿ ಮನ್ರೇಗಾವನ್ನು ಮತ್ತೆ ಜಾರಿಗೊಳಿಸಬೇಕು, ಮನ್ರೇಗಾವನ್ನು ಉಳಿಸಬೇಕು, ಜಿ ಬಿ ಗ್ರಾಮ್ಜಿಯನ್ನು ಅಳಿಸಬೇಕು ಎನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಹಂತ ಹಂತವಾಗಿ ನಾವು ಈ ಕಾರ್ಯಕ್ರಮಗಳನ್ನು, ಪ್ರತಿಭಟನೆಯನ್ನು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಇದರ ನಿಮಿತ್ತ.
ನಂತರ ಮಾತನಾಡಿದ ಸಂಸದ ಜಿ ಕುಮಾರ್ ನಾಯಕ್, ಬಡವರ ಕೂಲಿ ಕಾರ್ಮಿಕರಿಗೆ ಕಾನೂನುಬದ್ಧ ಕೆಲಸದ ಹಕ್ಕನ್ನು ಒದಗಿಸಿದ್ದ ಮನರೇಗಾ ಕಾಯ್ದೆಯನ್ನು ತೆಗೆದು ವಿಬಿಜಿ ರಾಮ್ಜಿ ಯೋಜನೆ ಜಾರಿ ತರುವ ದುಸ್ಸಾಹಸಕ್ಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಈ ವಿಚಾರವನ್ನು ಕಾಂಗ್ರೆಸ್ ಸಂಸತ್ತಿನಲ್ಲಿ ವಿರೋಧ ಮಾಡಿತ್ತು. ಆದರೆ ಸರ್ಕಾರದ ಕಣ್ಣು ಕಿವಿ ಇಲ್ಲದಂತೆ ವರ್ತಿಸಿರುವುದರಿಂದ ಜನಾಂದೋಲನ ರೂಪಿಸಿ ರೈತ ಕಾನೂನುಗಳನ್ನು ಹೇಗೆ ಸರ್ಕಾರ ಹಿಂಪಡೆಯಲಾಯಿತು, ಹಾಗೆ ವಿಬಿಜಿ ರಾಮ್ಜಿ ಕಾನೂನನ್ನು ಹಿಂಪಡೆಯುವ ರೀತಿಯಲ್ಲಿ ಹೋರಾಟಕ್ಕೆ ಕಾಂಗ್ರೆಸ್ ಸಜ್ಜಾಗಿದೆ ಎಂದರು.
ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ದೇಶಾದ್ಯಂತ ನಡೆಸ್ತಾ ಇರುವಂತಹ ಒಂದು ಏನು ಮನ್ರೇಗಾ ಉಳಿಸಿ ಚಳುವಳಿ ಇದೆ, ಅದರ ಅಂಗವಾಗಿ ಜಿಲ್ಲೆಯ ಕೇಂದ್ರ ಸ್ಥಾನದಲ್ಲಿ ಇವತ್ತಿನ ದಿವಸ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವಂಥದ್ದು ನಿಮ್ಮೆಲ್ಲರಿಗೂ ತಿಳಿದಿರುವಂಥ ವಿಷಯ. ಮನ್ರೇಗಾ ಕಾರ್ಯಕ್ರಮವನ್ನ, ಮನ್ರೇಗಾ ಕಾನೂನನ್ನ ಆಮೂಲಾಗ್ರವಾಗಿ ಕಿತ್ತೆಸೆದು ಇದರ ಒಂದು ಜಾಗದಲ್ಲಿ ವಿ ಬಿ ಗ್ರಾಮ್ಜಿ ಎನ್ನುವ ಬೇರೆ ಕಾಯ್ದೆಯನ್ನ ತರುವಂತಹ ಒಂದು ದುಸ್ಸಾಹಸವನ್ನ ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಅದನ್ನ ಮೊದಲನೆಯ ಕ್ಷಣದಿಂದಲೂ ಕೂಡ ಬಹಳ ತೀಕ್ಷ್ಣವಾಗಿ ಇದನ್ನ ವಿರೋಧ ಮಾಡಿಕೊಂಡು ನಾವು ಬರ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಮತ್ತು ಇನ್ನಿತರ ಎಲ್ಲ ವಿರೋಧ ಪಕ್ಷಗಳು ಕೂಡ. ಪಾರ್ಲಿಮೆಂಟ್ನಲ್ಲಿ ನಾವು ಸಾಕಷ್ಟು ಪ್ರಯತ್ನ ಪಟ್ಟಾಗ್ಯೂ ಸಹ ಒಂದು ರೀತಿಯ ಬುಲ್ಡೋಸರ್ನಂತೆ ತಮ್ಮ ಬಹುಮತವನ್ನ ಅವರು ಬಳಕೆ ಮಾಡಿಕೊಳ್ತಾ ನಾವು ಎತ್ತಿದಂಥ ಎಲ್ಲ ಕೂಲಿಕಾರರ ಪರವಾದಂತಹ, ಬಡಜನರ ಪರವಾದಂತಹ ಅಂಶಗಳನ್ನ ಯಾವುದನ್ನೂ ಅವರು ಗಮನಕ್ಕೆ ತೆಗೆದುಕೊಳ್ಳದೆ ಒಂದು ಬುಲ್ಡೋಸರ್ ರೀತಿಯಲ್ಲಿ ಈ ಒಂದು ಕಾನೂನನ್ನ ಪಾಸ್ ಮಾಡಿರೋದು ಅತ್ಯಂತ ಖೇದನೀಯವಾದಂತಹ ವಿಷಯ ಅಂತ ಹೇಳಿ ನನಗನ್ನಿಸ್ತಾ ಇದೆ.
बिजी हूँ, बाद में करते हैं। बिजी है, बिजी है, बाद में करते हैं। नल्ला आया था अंकल, इसलिए कॉल करा आपको।
ಆದ್ರಿಂದ ಇದನ್ನ ಅಷ್ಟಕ್ಕೆ ಬಿಟ್ರೆ ಹಲವಾರು ವರ್ಷಗಳಿಂದ ಮಾಡಿದಂತಹ ಬಡಜನರ ಪರವಾದಂತಹ ಪ್ರಯತ್ನವನ್ನ ನಿರ್ನಾಮ ಮಾಡುವಂತಹ ಒಂದು ಪ್ರಯತ್ನದಲ್ಲಿ ಬಿಜೆಪಿ ಯಶಸ್ವಿ ಆಗ್ತದೆ ಎನ್ನುವುದನ್ನು ಅರಿತುಕೊಂಡು ಲೋಕಸಭೆಯ ವ್ಯಾಪ್ತಿನಲ್ಲಿ ಮಾತ್ರ ಮಾಡಿದ್ರೆ ಸಾಲದು ನಮ್ಮ ಒಂದು ಪ್ರತಿಭಟನೆಯನ್ನ ಇಡೀ ದೇಶದಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲೂ ಕೂಡ, ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಈ ರೀತಿಯ ವಿರೋಧವನ್ನು ನಾವು ವ್ಯಕ್ತಪಡಿಸಿ ಆಡಳಿತ ನಡೆಸ್ತಾ ಇರುವಂತಹ BJP ಪಕ್ಷಕ್ಕೆ ಕಣ್ಣು ಕಿವಿ ಎರಡೂ ಕೇಳದೆ ಇರುವಂತಹ ಒಂದು ಸನ್ನಿವೇಶ ಇರುವಂತಹ ಸಂದರ್ಭದಲ್ಲಿ ಅದಕ್ಕೆ ತೀವ್ರವಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಯಾವ ರೀತಿ ಕೃಷಿ ಕಾನೂನನ್ನು ಅವರು ವಾಪಸ್ ತೆಗೆದುಕೊಂಡ್ರು, ಅದೇ ರೀತಿ ವಿ ಬಿ ಗ್ರಾಮ್ಜಿ ಕಾಯ್ದೆಯನ್ನು ಕೂಡ ಅವರು ವಾಪಸ್ ತೆಗೆದುಕೊಳ್ಳುವಂತ ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಈ ರೀತಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು.
नल नल्ला आया था अंकल, रात में आया था अंकल, इसलिए कॉल करा। आया अंकल, मैं देख रात में लेट हुआ मेरे को आने, दो बजे आया मैं, नल्ला रहा था, इसलिए फ़ोन करा। हाँ अंकल, अम्मी बोले जाते क्या कि तुम्हारे अभी वो फाइनल नहीं हुआ घर का। मैं पूछ ले को बोलूँ अंकल। Okay okay.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಪಾಟೀಲ್ ಇಟಗಿ, ನಗರ ಅಧ್ಯಕ್ಷ ಶ್ರೀನಿವಾಸ ರೆಡ್ಡಿ, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಮರಿಸ್ವಾಮಿ, ಮುಖಂಡರಾದ ಮಹಮ್ಮದ್ ಶಾಲಂ, ಹನುಮಂತ ಜೂಕೂರು, ನಾಗೇಂದ್ರಪ್ಪ ಮಠಮಾರಿ, ಚನ್ನಬಸವ ನಾಯಕ, ಮಲ್ಲಿಕಾರ್ಜುನ ವಕೀಲ, ಶಿವಪ್ಪ ನಾಯಕ, ಬಶೀರ್, ಅಶೋಕ್, ಮಂಜುನಾಥ, ನರಸಿಂಹಲು, ಬಂದೆ ನವಾಜ್, ರಾಮು, ನರಸಿಂಹ, ಶಶಿಕಲಾ ಭೀಮರಾಯ, ಮಾಲಾ ಭಜಂತ್ರಿ ಸೇರಿದಂತೆ ಇತರರು ಭಾಗವಹಿಸಿದ್ದರು.